ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸುಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಒತ್ತಿ ಮತ್ತು ಬೆಲ್ ಐಕನ್ ಒತ್ತಿ. ಈ ವಿಡಿಯೋದಲ್ಲಿ ಧನುಸ್ಸು ರಾಶಿಯ ಬಗ್ಗೆ ತಿಳ್ಕೊಳ್ಳೋಣ. ಜನವರಿ ತಿಂಗಳಲ್ಲಿ ಧನುಸ್ಸು ರಾಶಿಯವರಿಗೆ ಬಂಧು ಬಾಂಧವರಲ್ಲಿ ಉತ್ತಮ ಸಹಕಾರದಿಂದ ಸಂತೋಷ ದೊರೆಯುತ್ತೆ. ಮನಸ್ಸಿನ ಕ್ಲೇಶ ನಾಶ ಆಗಿ ಉಲ್ಲಾಸ ಬರುತ್ತೆ. ಆರ್ಥಿಕ ಸ್ಥಿತಿ ಉತ್ತಮವಾಗುತ್ತೆ. ಹಿತಶತ್ರುಗಳು ಸ್ವಲ್ಪ ಕಾಡ್ತಾರೆ. ಕುಟುಂಬದಲ್ಲಿ ಸೌಖ್ಯ ಇರುತ್ತೆ. ಆರೋಗ್ಯದಲ್ಲಿ ಸುಧಾರಣೆನೂ ಕಂಡುಬರುತ್ತೆ. ಸುಬ್ರಹ್ಮಣ್ಯ ಆರಾಧನೆ ಮಾಡಿದ್ರೆ ಇನ್ನೂ ಒಳ್ಳೆಯದಾಗುತ್ತೆ. ಫೆಬ್ರವರಿ ತಿಂಗಳಲ್ಲಿ ಧನ ಲಾಭ ಆಗುತ್ತೆ, ದ್ರವ್ಯ ಲಾಭ ಆಗುತ್ತೆ. ಮಿತ್ರರ ಸಹವಾಸದಿಂದ ಧನ ವ್ಯಯನೂ ಆಗುತ್ತೆ. ಗೃಹಿಣಿಯರಿಗೆ ಉತ್ತಮ ಆರೋಗ್ಯ ಇರುತ್ತೆ. ಬಂಧು ಬಾಂಧವರಲ್ಲಿ ವಿರೋಧ ಕಂಡುಬರುತ್ತೆ. ಹಿರಿಯರ ಆರೋಗ್ಯದ ಕಡೆ ತುಂಬ ಎಚ್ಚರ ಇರಬೇಕು ನೀವು. ಪ್ರಗತಿ ಮಂದಗತಿಯಲ್ಲಿ ಸಾಗುತ್ತೆ. ಕುಲದೇವರ ಪೂಜೆಯಿಂದ ತುಂಬ ಅನುಕೂಲವಾಗುತ್ತೆ, ಯಶಸ್ಸು ಸಿಗುತ್ತೆ, ಪ್ರಗತಿನೂ ಆಗುತ್ತೆ. ಮಾರ್ಚ್ ತಿಂಗಳ ಭವಿಷ್ಯ ನೋಡೋದಾದ್ರೆ ವೃತ್ತಿಯಲ್ಲಿ ಕಾರ್ಯ ಪ್ರಶಂಸೆ ಆಗುತ್ತೆ. ಮೇಲಾಧಿಕಾರಿಗಳು ನಿಮ್ಮನ್ನು ಪ್ರಶಂಸಿಸ್ತಾರೆ. ನಿಮ್ಮ ಕಾರ್ಯವೈಖರಿ ನೋಡಿ ಸಂತೋಷ ಉಂಟಾಗುತ್ತೆ. ಇದರಿಂದ ನಿಮಗೆ ತುಂಬ ಹಣ ಬರುತ್ತೆ. ಹಣಕಾಸಿನ ವ್ಯವಹಾರ ಉತ್ತಮವಾಗಿರುತ್ತೆ ನಿಮಗೆ. ವಿದ್ಯಾರ್ಥಿಗಳಿಗೆ ವ್ಯಾಸಂಗದಲ್ಲಿ ಯಶಸ್ಸು ಸಿಗುತ್ತೆ, ದ್ರವ್ಯ ಲಾಭ ಆಗುತ್ತೆ. ಯೋಜಿತ ಮಂಗಳ ಕಾರ್ಯಗಳಲ್ಲೂ ಸಹ ಯಶಸ್ಸು ಸಿಗುತ್ತೆ. ಕುಟುಂಬದಲ್ಲಿ ಸೌಖ್ಯ ಇರುತ್ತೆ. ನೆಮ್ಮದಿಯ ವಾತಾವರಣ ಮನೆಯಲ್ಲಿ ಇರುತ್ತೆ. ಕುಲದೇವರ ಪೂಜೆ ಮತ್ತು ಮಾಡಿದರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಏಪ್ರಿಲ್ ತಿಂಗಳಲ್ಲಿ ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತೆ. ವೃತ್ತಿಯಲ್ಲಿ ಶುಭವಾರ್ತೆ ಕೇಳಿಬರುತ್ತೆ. ಧನಲಾಭ ಆಗುತ್ತೆ. ಬಂಧು ಸಹಕಾರ ಇದೆ. ಶತ್ರು ಭಯ ಆವಾಗವಾಗ ಕಾಡ್ತಿರುತ್ತೆ. ಸ್ನೇಹಕ್ಕೆ ಸ್ವಲ್ಪ ಕುತ್ತು ಬರುತ್ತೆ. ವಿದೇಶಕ್ಕೆ ತೆರಳುವ ಅವಕಾಶನೂ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಕಠಿಣ ಪರಿಶ್ರಮ ಮಾಡಿದರೆ ಮಾತ್ರ ಯಶಸ್ಸು ಸಿಗುತ್ತೆ. ಇಷ್ಟದೇವರ ಪ್ರಾರ್ಥನೆ ನೀವು ಮಾಡಲೇಬೇಕು. ಮೇ ತಿಂಗಳಲ್ಲಿ ಅನಿರೀಕ್ಷಿತ ಖರ್ಚುಗಳು ಹೆಚ್ಚಾಗುವ ಸಂಭವ ಇದೆ ನಿಮಗೆ. ಗೃಹಿಣಿಯರಿಗೆ ಉತ್ತಮ ಹೊಂದಾಣಿಕೆ ಮತ್ತು ಆರೋಗ್ಯ ಎರಡೂ ಇರುತ್ತೆ. ಮಾತಿನಲ್ಲಿ ನೀವು ಎಚ್ಚರಿಕೆ ಇರಬೇಕು. ದಾಕ್ಷಿಣ್ಯಕ್ಕೆ ಒಳಗಾಗಿ ಮಾತನಾಡಿದರೆ ಮುಂದೆ ಆಪತ್ತು ಕಾದಿರುತ್ತೆ ನಿಮಗೆ. ನಿರೀಕ್ಷಿತ ಸ್ಥಾನಮಾನಗಳು ದೊರೆಯೋದೇ ಇಲ್ಲ. ವಿದ್ಯಾರ್ಥಿಗಳಿಗೆ ಕಠಿಣ ಪರಿಶ್ರಮದ ಅಗತ್ಯ ಇದೆ. ಮನದೇವರ ಪೂಜೆ ಮಾಡಿದರೆ ಒಳ್ಳೆಯದಾಗುತ್ತೆ ನಿಮಗೆ. ಜೂನ್ ತಿಂಗಳಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಕಡಿಮೆ. ಉದ್ಯೋಗದಲ್ಲಿ ಕೀರ್ತಿ ಸಂಭವ, ಒಳ್ಳೆ ಕೆಲಸಗಳನ್ನು ಮಾಡ್ತೀರಾ ನೀವು. ವ್ಯವಹಾರದಲ್ಲಿ ಅಭಿವೃದ್ಧಿ ಕುಂಠಿತವಾಗಬಹುದು. ಹಿರಿಯರ ಆರೋಗ್ಯದ ಕಡೆ ಗಮನ ಅಗತ್ಯ. ಬಂಧು ಮಿತ್ರರಿಂದ ಸಹಕಾರ ಇಲ್ಲ. ಪರಿಶ್ರಮಕ್ಕೆ ತಕ್ಕ ಧನಾರ್ಜನೆ. ವಿಶೇಷ ಸುಬ್ರಹ್ಮಣ್ಯ ಆರಾಧನೆಯಿಂದ ತುಂಬಾ ಅನುಕೂಲ. ಜುಲೈ ತಿಂಗಳಲ್ಲಿ ಸ್ವಜನರಿಂದ ವಿರೋಧ ಬರುತ್ತೆ ನಿಮಗೆ. ಹಣಕಾಸು ಹಾಗೂ ಸಂಪತ್ತಿನ ಅಭಿವೃದ್ಧಿ ಆಗುತ್ತೆ. ಧನ ಹಾಗೂ ದ್ರವ್ಯ ಲಾಭನೂ ಆಗುತ್ತೆ. ಉದ್ಯೋಗದಲ್ಲಿ ಪ್ರಗತಿ ಸಾಧಾರಣ ಇರುತ್ತೆ. ಗೃಹಿಣಿಯರಿಗೆ ಶರೀರ ಬಾಧೆ, ಮೈಕೈ ನೋವು ತುಂಬ ಇರುತ್ತೆ. ಆರೋಗ್ಯ ಸಾಧಾರಣವಾಗಿರುತ್ತೆ. ಕುಟುಂಬದಲ್ಲಿ ಸೌಖ್ಯ ವೃದ್ಧಿ ಆಗುತ್ತೆ. ಹನುಮಾನ್ ಚಾಲೀಸ ಪಠಿಸಿದರೆ ಖಿನ್ನತೆ ಕಡಿಮೆಯಾಗಿ ಉಲ್ಲಾಸ ಹೆಚ್ಚಾಗುತ್ತೆ. ಮಾನಸಿಕ ನೆಮ್ಮದಿ ದೊರೆಯುತ್ತೆ. ಆಗಸ್ಟ್ ತಿಂಗಳಲ್ಲೇ ನಿಮ್ಮ ಆರೋಗ್ಯದ ಕಡೆ ಹೆಚ್ಚು ಮುತುವರ್ಜಿಯಿಂದ ನೋಡ್ಕೊಳ್ಬೇಕಾಗುತ್ತೆ. ಉದಾಸೀನತೆ ಬೇಡ. ಚಟುವಟಿಕೆಯಿಂದ ಕರ್ತವ್ಯ ನಿರ್ವಹಿಸಿದರೆ ಎಲ್ಲದರಲ್ಲೂ ಯಶಸ್ಸು ಸಿಗುತ್ತೆ. ಸಾಂಸಾರಿಕವಾಗಿ ಕಿರಿಕಿರಿ ಇರುತ್ತೆ ಯಾವಾಗಲೂ. ಧನ, ದ್ರವ್ಯ ಮತ್ತು ಸಂಪತ್ತಿನ ಅಭಿವೃದ್ಧಿ ಆಗ್ಬೋದು. ಮಕ್ಕಳ ಪ್ರಗತಿಯಿಂದ ಸಂತೋಷ ಸಿಗುತ್ತೆ. ಅಧಿಕಾರ ಪ್ರಾಪ್ತಿಯಾಗುತ್ತೆ. ಶಿವಾರಾಧನೆಯಿಂದ ನಿಮಗೆ ತುಂಬ ಅನುಕೂಲ ಆಗುತ್ತೆ ಈ ತಿಂಗಳು.
ಸೆಪ್ಟೆಂಬರ್ ತಿಂಗಳು ಧನಾರ್ಜನೆಗೆ ಶುಭ ಸಮಯ. ಬಂಧು ಬಾಂಧವರಿಂದ ಕಾರ್ಯ ವಿಘ್ನ ಆಗಬಹುದು. ಉದ್ಯೋಗ ವ್ಯವಹಾರದಲ್ಲಿ ಅನುಕೂಲ ಆಗುತ್ತೆ. ದೇವತಾ ಕಾರ್ಯಗಳಲ್ಲಿ ಭಾಗಿಯಾಗುವಿರಿ. ಆರೋಗ್ಯ ಸಾಧಾರಣವಾಗಿ ಇರುತ್ತೆ. ದಾಂಪತ್ಯ ಜೀವನ ಸುಖಕರವಾಗುತ್ತೆ. ಸುಬ್ರಹ್ಮಣ್ಯ ಆರಾಧನೆಯಿಂದ ಬಹಳ ಕಾಲದಿಂದ ನಿರೀಕ್ಷೆ ಮಾಡಿ ಮಾಡಿರ್ತಕ್ಕಂತಹ ಕೆಲಸಗಳು ಆಗಬಹುದು. ಅಕ್ಟೋಬರ್ ತಿಂಗಳಲ್ಲಿ ಮೇಲಾಧಿಕಾರಿಗಳಿಂದ ಕಾರ್ಯಶ್ಲಾಘನೆ. ನೀವು ಅತಿ ಉತ್ತಮವಾಗಿ ಕೆಲಸವನ್ನು ನಿರ್ವಹಿಸ್ತೀರಾ. ಬಂಧು ಬಾಂಧವರ ಪ್ರೋತ್ಸಾಹನೂ ಸಿಗುತ್ತೆ ನಿಮಗೆ. ಸಹೋದ್ಯೋಗಿಗಳಿಂದ ಅವಾಗವಾಗ ಕಿರಿಕಿರಿ ತೊಂದರೆ ಇರಬಹುದು. ಆರ್ಥಿಕ ಸ್ಥಿತಿ ಅತಿ ಉತ್ತಮವಾಗಿರುತ್ತೆ. ವ್ಯವಹಾರದಲ್ಲಿ ಏಳ್ಗೆ ಹೊಂದ್ತೀರಿ. ಆತ್ಮಸ್ಥೈರ್ಯ ಹೆಚ್ಚುತ್ತೆ. ವಿದ್ಯಾರ್ಥಿಗಳಿಗೆ ಯಶಸ್ಸು ಸಿಗುತ್ತೆ. ಕುಲದೇವತಾ ಆರಾಧನೆಯಿಂದ ತುಂಬ ಅನುಕೂಲ ಆಗುತ್ತೆ. ನವೆಂಬರ್ ತಿಂಗಳಲ್ಲಿ ವ್ಯವಹಾರದಲ್ಲಿ ಉದ್ಯೋಗದಲ್ಲಿ ಪ್ರಗತಿ ಕಂಡು ಕಂಡುಬರುತ್ತೆ. ಕುಟುಂಬದಿಂದ ಉಲ್ಲಾಸ ಉತ್ಸಾಹ ಲಭ್ಯವಾಗುತ್ತೆ ನಿಮಗೆ. ಆರೋಗ್ಯ ಸಾಧಾರಣವಾಗಿರುತ್ತೆ. ಅನಿರೀಕ್ಷಿತ ಧನಲಾಭ ಆದರೂ ಆಗ್ಬೋದು. ದುಡುಕಿನಿಂದ ಕಾರ್ಯ ನಷ್ಟ ಮಾಡ್ಕೊಳ್ತೀರಾ. ಬೇರೆಯವರಿಗೆ ಸಹಾಯ ಮಾಡ್ತೀರಾ. ವಿದ್ಯಾರ್ಥಿಗಳಿಗೆ ಪರಿಶ್ರಮದಿಂದ ಫಲ ಅಧಿಕವಾಗಿ ಸಿಗುತ್ತೆ. ಹಣದ ಹರಿವು ಸಾಧಾರಣವಾಗಿರುತ್ತೆ. ದೇವತಾ ಕಾರ್ಯದಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ. ಕುಲದೇವರ ಪೂಜೆಯಿಂದ ಬಹಳ ದಿವಸದಿಂದ ಮಾಡಬೇಕು ಅಂದ್ಕೊಂಡಿರ್ತಕ್ಕಂತಹ ಕೆಲಸ ಕಾರ್ಯಗಳನ್ನು ನೀವು ಶುರು ಹಚ್ಕೊಳ್ಬಹುದು. ಇದರಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ ಕುಲದೇವರ ಪೂಜೆ ಮಾಡೋದ್ರಿಂದ. ಡಿಸೆಂಬರ್ ತಿಂಗಳಲ್ಲಿ ಆರೋಗ್ಯ ಸಾಧಾರಣವಾಗಿ ಇರುತ್ತೆ. ಆಸ್ತಿ ಸಂಬಂಧ ಸ್ವಲ್ಪ ಹಿನ್ನಡೆ ಆಗುತ್ತೆ. ಯಾವುದೇ ವ್ಯಾಜ್ಯ ಆದರೆ ನಿಮ್ಮ ಪರವಾಗಿ ಆಗೋ ಚಾನ್ಸಸ್ ಇರಲ್ಲ. ದಾಂಪತ್ಯ ದಾಂಪತ್ಯದಲ್ಲಿ ಸುಖ ಇರುತ್ತೆ. ಮಾನಸಿಕ ನೆಮ್ಮದಿ ಇರುತ್ತೆ. ಉಲ್ಲಾಸ ಕಾಣುತ್ತೆ. ದೂರ ಪ್ರಯಾಣ ಉಲ್ಲಾಸದಾಯಕವಾಗಿ ಮುಗಿಯುತ್ತೆ, ಏನು ತೊಂದರೆ ಆಗದಿದ್ದಂಗೆ. ಗೃಹಿಣಿಯರು ಆರೋಗ್ಯದ ಕಡೆ ಸ್ವಲ್ಪ ಎಚ್ಚರ ಇರಬೇಕು. ಸೂರ್ಯ ನಮಸ್ಕಾರದಿಂದ ಅನುಕೂಲ ಆಗುತ್ತೆ. ಇದಾಗಿತ್ತು ಗ್ರಹಗತಿಗಳ ಆಧಾರಿತ ಧನುಸ್ಸು ರಾಶಿಯವರ ಭವಿಷ್ಯ, ವಾರ್ಷಿಕ ಭವಿಷ್ಯ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ.